ಇದೆಲ್ಲದೂ ಕೂಡ ಯಾವುದೂ ಕೂಡ ಸತ್ಯ ಅಲ್ಲ ಗೌರವಾನ್ವಿತ ಕುಮಾರ್ ಬಂಗಾರಪ್ಪನವರು ನಮ್ಮ ಸಂಘಟನೆ ಎಲ್ಲ ಹಿರಿಯರ ಜೊತೆಗೆ ಚರ್ಚೆಲ್ಲಿದ್ದಾರೆ ಬೇರೆ ಬೇರೆ ಕಾರಣಕ್ಕೆ ಅವರು ಕೇವಲ ರಾಜಕಾರಣಿಗಳು ಅಷ್ಟೇ ಅಲ್ಲ ಅವ್ರದೇ ಆದಂಥ ಕೆಲವು ಜವಾಬ್ದಾರಿಗಳು ಫಿಲ್ಮ್ ಫೀಲ್ಡಲ್ಲಿದ್ದಾರೆ ಸೊ ಈ ಥರ ಕೆಲವು ಕಮಿಟ್ಮೆಂಟ್ಗಳಿತ್ತು ಎಲ್ಲದೂ ಕೂಡ ಮುಗಿಸ್ಕೊಂಡು ಮತ್ತೆ ಸಹಜವಾಗಿ ಅವರ ರಾಜಕೀಯ ಕ್ಷೇತ್ರ ಸೇವೆಯನ್ನು ಮಾಡಲಿಕ್ಕೆ ಅವ್ರ ಕೆಲಸವನ್ನು ಶುರು ಮಾಡೋರಿದ್ದಾರೆ ಹೀಗೆ ಈ ಗ್ಯಾಪ್ ಇದ್ದಾಗ ಹಾಗಂತೆ ಹೀಗಂತೆ ಅಂತ ಹೇಳಿ ಹೇಳಿಗಳು ಇಲ್ಲ ಅದು ಒಂದು ರಾಷ್ಟ್ರೀಯ ಪಕ್ಷ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ನಾನೂರು ಚಿಲ್ಲರೆ ಇದ್ದಂತ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ನಲವತ್ತಾರ ಇಳಿದಿದೆ ಇವತ್ತು ಹಾಗಾಗಿ ನಮಗೊಂದು ವಿಶ್ವಾಸ ಸನ್ಮಾನಿಷತ ನರೇಂದ್ರ ಮೋದಿಜಿಯವರು ಕೊಟ್ಟಂತ ಕಾರ್ಯಕ್ರಮಗಳು ಉದಾಹರಣೆ ತಮಗೆಲ್ಲರೂ ಕೂಡ ಗೊತ್ತಿದೆ ಗೌರವಾಂಥ ಪ್ರಧಾನಮಂತ್ರಿಗಳು ಕೇವಲ ದೇಶಕ್ಕಲ್ಲೇ ಅಷ್ಟೇ ಅಲ್ಲ ಇಡೀ ಪ್ರಪಂಚ ಯಾವ ರೀತಿ ಗೌರವಿಸ್ತೇನಕ್ಕೆ ಮೊನ್ನೆ ಮಾಲ್ಡೀವ್ಸ್ನ ಒಂದು ಘಟನೆ ಮಾಲ್ಡೀವ್ಸ್ನ ಅಲ್ಲಿಯ ಮೂರ್ನಾಲ್ಕು ಜನ ಮಂತ್ರಿಗಳು ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ ಟೀಕೆ ಮಾಡಿದಾಗ ಅಲ್ಲಿಯ ಮೂರು ಜನ ಮಂತ್ರಿಗಳನ್ನ ಇವತ್ತು ವಜಾ ಮಾಡಿದ್ದಾರೆ ಅಲ್ಲಿ ಸರ್ಕಾರ ಅಂದರೆ ಈ ರೀತಿ ಪ್ರಪಂಚ ಕಂಡಂಥ ಅಗ್ರ ನಾಯಕರು ಸನ್ಮಾನಿಸ್ತ ನರೇಂದ್ರ ಮೋದಿಜಿ ಅವ್ರು ಕೊಟ್ಟಂತ ಜನಸಾಮಾನ್ಯರಿಗೆ ಕೊಟ್ಟಂತ ಕಾರ್ಯಕ್ರಮಗಳು ನಾವು ಮಾಡಿದಂಥ ಅಭಿವೃದ್ಧಿ ಕೆಲಸ ಅದನ್ನು ಜನರ ಮುಂದೆ ತೆಗೆದುಕೊಂಡು ಹೋಗಿ ಲೋಕಸಭಾ ಚುನಾವಣೆ ಗೆಲ್ಲುವಂಥ ದಿಕ್ಕನ್ನು ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತೀವಿ ಹೊರತು ಇನ್ನು ಯಾವುದು ಕೂಡ ತಲೆ ಕಟ್ಸ್ಕೊಳ್ಳಲ್ಲ ಮತ್ತು ಇತಿಹಾಸ ನಾಳೆ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರದ ಉದ್ಘಾಟನೆ ರಾಮರಾಜ್ಯ ಕನಸೇನಿತ್ತು ಆ ಕನಸಿನ ದಿಕ್ಕು ಇವತ್ತು ನಮ್ಮ ಭಾರತದಲ್ಲಿ ಆ ದಿಕ್ಕನ್ನು ಬದಲಾವಣೆ ಮಾಡಿಕೊಂಡು ಯಾವ ರೀತಿ ಸಂಕ್ರಾಂತಿ ಹಬ್ಬದಲ್ಲಿ ಸೂರ್ಯ ತನ್ನ ಪಥವನ್ನು ಬದಲಾವಣೆ ಮಾಡ್ಕೊಂತಾನು ಅದೇ ರೀತಿ ಇನ್ನು ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷ ಇನ್ನು ಇಪ್ಪತ್ತೈದು ವರ್ಷ ನೂರು ವರ್ಷ ತುಂಬುವಂತ ಸಂದರ್ಭದಲ್ಲಿ ನಮ್ಮ ದೇಶ ಡೆವಲಪ್ಡ್ ಕಂಟ್ರಿ ಆಗ್ಬೇಕು ಈಗ ಡೆವಲಪಿಂಗ್ ಕಂಟ್ರಿಯಿಂದ ಅಭಿವೃದ್ಧಿ ಹೊಂದುತ್ತಿರುವಂತಹ ದೇಶದಿಂದ ಅಭಿವೃದ್ಧಿ ಹೊಂದಿರುವಂತಹ ದೇಶ ಆಗಬೇಕು ವಿಕಸಿತ ಭಾರತ ಆಗಬೇಕು ಅಂತ ಸಂಕಲ್ಪ ಮಾಡಿ ಪ್ರಧಾನಮಂತ್ರಿ ಹೊರಟಿದ್ದಾರೆ ಅದಕ್ಕೆ ಇಡೀ ನಮ್ಮ ದೇಶದ ಮತದಾರ ಬಂಧುಗಳು ಅದಕ್ಕೆ ಶಕ್ತಿಯನ್ನು ತುಂಬ್ತಾ ಇದ್ದಾರೆ